ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದಲಿತಪರ ಸಂಘಟನೆಗಳ ಮುಖಂಡರು ನಾಗೇಶ್ ಹಾಗೂ ಮಂಜುನಾಥ್ ಕೆಲಸ ಕೊಡಿಸುವುದಾಗಿ ಹೇಳಿ ವಂಚನೆ ಮಾಡಿದ್ದಾರೆ. ಮೃತ ಬಾಬು ಸಾಲ ಮಾಡಿ ದುಡ್ಡು ಕೊಟ್ಟಿದ್ದು, ಇತ್ತ ಹಣವೂ ಇಲ್ಲ, ಅತ್ತ ಕೆಲಸವೂ ಇಲ್ಲ. ಸಾಲದ ಬಾಧೆ ತಾಳಲಾರದೆ ಜೀವನದ ಮೇಲೆ ಜಿಗುಪ್ಸೆಗೊಂಡು ನೇಣಿಗೆ ಶರಣಾಗಿದ್ದಾನೆ. ದಲಿತ ಸಮುದಾಯದ ಯುವಕ ನೊಂದು ಸಾವನ್ನಪ್ಪಿದ್ದಾನೆ. ಈ ಪ್ರಕರಣದಲ್ಲಿ ಯಾರು ಯಾರು ಶಾಮೀಲಾಗಿದ್ದಾರೆ ಅವರನ್ನು ಕೂಡಲೇ ಬಂಧಿಸಬೇಕೆಂದು ಒತ್ತಾಯಿಸಿದರು. ಇದು ರಾಜಕೀಯ ಪ್ರೇರಿತವಲ್ಲ. ಇದೇ ಸುಧಾಕರ್ ಇರುವಾಗ ಎಷ್ಟು ಸುಳ್ಳು ಕೇಸ್ಗಳು ಹಾಕಿಸಿಲ್ವಾ, ರೌಡಿ ಶೀಟರ್ ಹಾಕಿಸಿಲ್ವಾ? ನನ್ನ ಮೇಲೆ ರೌಡಿ ಶೀಟರ್ ಮಾಡೋದಕ್ಕೆ ಪ್ರೇರಣೆ ಮಾಡಿದ್ರು. ಅವರ ಅವಧಿಯಲ್ಲಿ ಪ್ರೇರಣೆ ಮಾಡುತ್ತಿದ್ದವರು. ಇದು ರಾಜಕೀಯ ಪ್ರೇರಣೆ ಅಲ್ಲ. ಇವತ್ತು ನಮ್ಮ ಒತ್ತಾಯ ಆರೋಪಿಗಳನ್ನು ಬಂಧಿಸಬೇಕು, ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಆದಷ್ಟು ಬೇಗ ಬಂಧಿಸದಿದ್ದಲ್ಲಿ ಸೋಮವಾರ ದಲಿತ ಮುಖಂಡರಿಂದ ಬೃಹತ್ ಹೋರಾಟ ಮತ್ತು ಚಿಕ್ಕಬಳ್ಳಾಪುರ ಬಂದ್ ಮಾಡುವುದಾಗಿ ಹೇಳಿದರು. ಪೊಲೀಸರು ಯಾರಿಗೂ ಯಾವುದೇ ಮುಲಾಜಿಲ್ಲದೆ ಬಂಧಿಸಬೇಕೆಂದು ಒತ್ತಾಯಿಸಿದರು.
ಜಿಲ್ಲಾ ಭವನದ ಆವರಣದಲ್ಲೇ ನೇಣಿಗೆ ಶರಣಾಕೊಂಡಿದ್ದಾರೆ. ಬೆಳಗ್ಗೆ ಕಾರಲ್ಲಿ ಡ್ಯೂಟಿಗೆ ಹೋಗ್ತೀನಿ ಅಂತೇಳಿ ಹೋಗಿ ಕಾರಲ್ಲಿ ನಿಲ್ಲಿಸಿ ಅವರು 8 ಗಂಟೆಗೆ ಮೀಟಿಂಗ್ ಇದೆ ಅನ್ನೋ ಒಂದು ಅಭಿಪ್ರಾಯಕ್ಕೆ ಹೋಗಿ ಅಲ್ಲೇ ಆವರಣದಲ್ಲಿ ನೇಣಿಗೆ ಹಾಕ್ಕೊಂಡಿದ್ದಾರೆ. ಅಂದರೆ ಇದು ರಾಜಕೀಯ ಪ್ರೇರಿತ ಅಲ್ಲ, ಆತ್ಮ ನೋವಿನ ಒಂದು ತಾಳಲಾರದೆ ಒಂದು ಜೀವನದಲ್ಲಿ ಜಿಗುಪ್ಸೆ ಒಂದು ನೇಣಿಗೆ ಹಾಕ್ಕೊಂಡಿದ್ದಾರೆ. ಇದು ರಾಜಕೀಯ ಪ್ರೇರಿತ ಅಲ್ಲ. ನಾವೆಲ್ಲರೂ ಮಾತಾಡುವಂಥದ್ದೇ ದಲಿತ ಮುಖ ಹುಡುಗ ಈ ಥರ ಆಗಿದ್ದಾನೆ ಅಂತ. ಆದರೆ ಹಣನೂ ಕೊಡದೆ ಈ ಥರ ಕೊಡೋದಕ್ಕೆ ಯಾರು ಪ್ರೇರಣೆ ಅನ್ನೋದಕ್ಕೆ ಅವನು ದಲಿತ ಒಂದು ಡೆತ್ ನೋಟಲ್ಲೇ A1 doctor Sudhakar ಹೆಸರು ಬರೆದಿದ್ದಾರೆ, ಎರಡನೇದು NNR Nagesh ಬರೆದಿದ್ದಾರೆ, ಮೂರನೇದು ಇದು ಮಾಡಿದ್ದಾರೆ. ನಿನ್ನೆ ಆವತ್ತು ಕೂಡ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಅವರು ಯಾರು ಇದ್ರ ಬಗ್ಗೆ ಯಾರು ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಂಡು FIR ಹಾಕಿ ಅವ್ರನ್ನ ಬಂಧಿಸಬೇಕು ಅಂತ ಕೂಡ ಹೇಳಿದ್ದೀವಿ. ಆದರೆ ಇದು ರಾಜಕೀಯ ಪ್ರೇರಿತ ಅಲ್ಲವೇ ಅಲ್ಲ. ನಾವು ಎಲ್ಲರೂ ಸೇರಿ ದಲಿತ ಮುಖಂಡರುಗಳು ಇಷ್ಟೇ ಹೇಳೋದು, ಈಗೇನು FIR ಆಗಿದೆ, A1 A2 A3 ಏನಾಗಿದೆ ಅವ್ರನ್ನ ಕೂಡಲೇ ಬಂಧಿಸಬೇಕು. ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ರೀತಿಯಲ್ಲಿ ಆಗಬೇಕು. ಅವರು ಕೆಲವರು ಮಾತಾಡಿದ್ದಾರೆ, ಏನೋ ಬೇರೆ ಆ ಥರ ಮಾಡ್ತಾರೆ, ರಾಜಕೀಯ ಪ್ರೇರಿತ ಮಾಡಿದಾರಲ್ಲ ಮಾಡಿದ್ದಾರೆ ಅಂತ. ಸ್ವಾಮಿ, ಅವರಿದ್ದಾಗ ಎಷ್ಟು ಜನಕ್ಕೆ ಸುಳ್ಳು ಕೇಸ್ಗಳು ಹಾಕ್ಸಿಲ್ವಾ, ರೌಡಿ ಶೀಟ್ಗಳು ಬರ್ಸಿಲ್ವಾ? ಇದಕ್ಕೆ ಉದಾಹರಣೆ ಹೇಳಬೇಕಾದ್ರೆ ನನ್ನ ಮೇಲೇ ರೌಡಿ ಶೀಟ್ ಮಾಡ್ಸೋಕ್ಕೆ ಪ್ರೇರಣೆ ಮಾಡಿದ್ರು, ಪೊಲೀಸರ ಮುಖಾಂತರ ಬಿಟ್ಟಿದ್ರು. ಏನು MLA election ಇತ್ತು, 8 ತಿಂಗಳು 9 ತಿಂಗಳ ಹಿಂದೆಯೇ ನನಗೇನೆ ಪ್ರೇರಣೆ ಮಾಡಿದರು ಪೊಲೀಸರು. ನಮ್ಮ ಮನೆ ಹತ್ರ ಬಂದು ಹೇಳಿ ಕಳಿಸಿ, ನಿಂದು ರೌಡಿ ಶೀಟ್ರಿಗೆ ಏನ್ರಿ ಕೇಸ್ ಆಗಿದೆ ಈಗಿದೆ ಅಂತೇಳಿ MLA ಕಡೆಯಿಂದ ಒಂದು ಫೋನ್ ಮಾಡಿಸಿ, ಮಿನಿಸ್ಟರ್ ಕಡೆಯಿಂದ ನಾನು ಬಿಟ್ಟಾಕ್ತೀನಿ ಅಂತೇಳಿ ಪೊಲೀಸ್ನವರೇ ನನಗೆ ಬಂದು ಸ್ಟೇಷನ್ಗೆ ಕರೆದು ಹೇಳಿದರು. ಈ ರೀತಿ ಎಷ್ಟು ಜನ ಮೇಲೆ ರೌಡಿ ಶೀಟ್ರ್ ಹಾಕಿಲ್ಲ, ಭರಣಿ ವೆಂಕಟೇಶ್ ಮೇಲೆ ಎಷ್ಟು ಜನ ಹಾಕಿಲ್ಲ. ಈಗ ನಗರಸಭಾ ಸದಸ್ಯ ಅವರಿಗೆ ಕಿರುಕುಳಕ್ಕೆ ತಾಳಲಾರ್ದೆ ಅವ್ರ ಜೊತೆಗೆ ಎಷ್ಟು ಜನ ಹೋಗಿಲ್ಲ. ಅವರು ಏನು ಜನಕ್ಕೆ ಮಾಡಿರತಂಥದ್ದು ಎಲ್ಲ ಪ್ರೇರಣೆ ಮಾಡಿ ಕಿರುಕುಳ ಮಾಡಿ ಎಲ್ಲ ಮಾಡಿರೋದು ಅವರೇ ಹೊರತು ಬೇರೆ ಯಾರೂ ಮಾಡಿಲ್ಲ. ಇದು ರಾಜಕೀಯ ಪ್ರೇರಿತ ಅಲ್ಲ. ಯಾಕಂದರೆ ಅವನು ನೋವಿಗೆ ಅವನು ನೇಣು ಹಾಕ್ಕೊಂಡಿದ್ದಾನೆ.
Towdanahalli Ramesh, CTV news, Chikkaballapur.